ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ರಾಮಾಯಣದಲ್ಲಿ ಶ್ರೀರಾಮನ ಜೊತೆ ಕೇಳಿಬರುವ ಹೆಸರು ಆಂಜನೇಯ. ರಾಮನ ಭಕ್ತನಾದ ಹನುಮಂತನು ಭಕ್ತರಿಗೆ ಕಲಿಯುಗದ ಶಕ್ತಿಯುತ ದೇವರಾಗಿದ್ದಾನೆ. ಪಂಚಮುಖಿ ಆಂಜನೇಯ ಭಕ್ತರ ಎಲ್ಲ ನೋವುಗಳನ್ನು ನಾಶಪಡಿಸುತ್ತಾನೆ. ಸೀತಾಮಾತೆಯನ್ನ ರಾವಣ ಅಪಹರಣ ಮಾಡಿದ ನಂತರದಲ್ಲಿ ಅನೇಕ ಘಟನೆಗಳು ನಡೆದು ಕೊನೆಯದಾಗಿ ರಾಮನ ಸೈನ್ಯ ವಾನರರು ಮತ್ತು ರಾವಣರ ಸೇನೆಯ ನಡುವೆ ಭೀಕರ ಕದನವಾಗುತ್ತದೆ. ಯುದ್ಧದಲ್ಲಿ ರಾವಣನ ತಮ್ಮ ಕುಂಭಕರ್ಣ ಹಾಗೂ ಮಗ ಇಂದ್ರಜಿತ್ ಮರಣ ಹೊಂದುತ್ತಾರೆ. ಇದರಿಂದ ಕಂಗೆಟ್ಟ ರಾವಣನಿಗೆ ಸೋಲಿನ ಭಯ ಆವರಿಸಿತು. ಹೇಗಾದರೂ ಮಾಡಿ ರಾಮನನ್ನ ಸೋಲಿಸಬೇಕೆಂದು ಹಠತೊಟ್ಟು ಪಾತಾಳದ ಅಧಿಪತಿಯಾಗಿದ್ದ ತನ್ನ ಸಹೋದರ ಅಹಿರಾವಣನ ಸಹಾಯ ಕೇಳಿದನು. ಈ ವಿಷಯ ರಾವಣನ ತಮ್ಮ ವಿಭೀಷಣನಿಗೆ ತಿಳಿಯಿತು. ಅವನು ರಾಮ ಲಕ್ಷ್ಮಣರನ್ನ ಯಾರು ನೋಡದಂತೆ ತಡೆಯಬೇಕೆಂದು ಹನುಮಂತನಿಗೆ ಹೇಳಿದನು. ಹನುಮಂತನು ತನ್ನ ಬಾಲವನ್ನ ದೊಡ್ಡದಾಗಿ ವಿಸ್ತರಿಸಿಕೊಂಡ ಕೋಟೆ ಕಟ್ಟಿ ಅದರಲ್ಲಿ ರಾಮ ಲಕ್ಷ್ಮಣರನ್ನ ಮುಚ್ಚಿಟ್ಟನು. ಆದರೆ ಅಹಿರಾವಣನು ಮಾಯಾವಿ. ಆದ್ದರಿಂದ ಅಹಿರಾವಣ ವಿಭೀಷಣನ ವೇಷದಲ್ಲಿ ಬಂದು ರಾಮನನ್ನ ನೋಡಬೇಕೆಂದು ಹೇಳಿ ಮೋಸದಿಂದ ರಾಮ ಲಕ್ಷ್ಮಣರನ್ನ ಅಪಹರಿಸಿಕೊಂಡು ಹೋಗಿ ಪಾತಾಳದಲ್ಲಿ ಇಡುತ್ತಾನೆ. ಇದನ್ನು ತಿಳಿದ ಹನುಮಂತನು ಪಾತಾಳ ಲೋಕಕ್ಕೆ ಹೊರಡುತ್ತಾನೆ. ಪಾತಾಳದ ಬಾಗಿಲಲ್ಲಿ ವಿಚಿತ್ರ ಪ್ರಾಣಿಯೊಂದು ಎದುರಾಗುತ್ತದೆ. ಅದರ ಮುಖ ವಾನರನಂತೆ, ದೇಹ ಮೀನಿನಂತೆ ಇರುತ್ತದೆ. ಅವನೇ ಪಾತಾಳದ ದ್ವಾರಪಾಲಕ ಮಕರಧ್ವಜ. ಅವನು ಹನುಮಂತನ ಮಗನಾಗಿದ್ದನು. ಲಂಕಾ ದಹನ ಮಾಡಿದ ನಂತರ ಉರಿತಾಪ ತಾಳಲಾರದೆ ಹನುಮಂತನು ಸಮುದ್ರಕ್ಕೆ ಜಿಗಿದನು. ಆಗ ಅವನ ದೇಹದಿಂದ ಬಿದ್ದ ಬೆವರ ಹನಿಯನ್ನ ಒಂದು ಮೀನು ನುಂಗಿತು. ಮೀನಿನಿಂದ ಮಕರಧ್ವಜ ಹುಟ್ಟಿದನು. ಅವನು ಪರಾಕ್ರಮಿ, ವೀರನೂ ಆಗಿದ್ದನು. ಇದನ್ನು ನೋಡಿದ ಅಹಿರಾವಣನು ಪಾತಾಳ ಲೋಕದ ದ್ವಾರಪಾಲಕ ಜವಾಬ್ದಾರಿಯನ್ನು ಕೊಟ್ಟನು. ಹನುಮಂತನಿಗೆ ದಿವ್ಯ ದೃಷ್ಟಿಯಿಂದ ಇದು ಅರಿವಾಗುತ್ತದೆ. ಮಕರಧ್ವಜನಿಗೆ ಪಾತಾಳದ ಒಳಗೆ ಹೋಗಲು ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಮಕರಧ್ವಜ ನನ್ನ ಕರ್ತವ್ಯವನ್ನ ಮಾಡುತ್ತೇನೆ, ಬಿಡುವುದಿಲ್ಲ ಎನ್ನುತ್ತಾನೆ. ಆಗ ಹನುಮಂತನು ಅವನೊಡನೆ ಹೋರಾಡಿ ಅವನನ್ನ ಒಂದು ಕಂಬಕ್ಕೆ ಕಟ್ಟಿಹಾಕಿ ನಂತರ ಪಾತಾಳ ಲೋಕಕ್ಕೆ ಬರುತ್ತಾನೆ. ಅಹಿರಾವಣನನ್ನ ಸಂಹರಿಸಲು ಪಾತಾಳ ಲೋಕದ 5 ದಿಕ್ಕಿನಲ್ಲಿ ಇಟ್ಟಿರುವ 5 ದೀಪಗಳನ್ನು ಒಂದೇ ಬಾರಿಗೆ ಆರಿಸಬೇಕು. ಆಗ ಮಾತ್ರ ಅಹಿರಾವಣನನ್ನ ಸಂಹರಿಸಲು ಸಾಧ್ಯ ಎಂಬುದನ್ನು ತಿಳಿದಿದ್ದ ಹನುಮಂತನು ಶ್ರೀರಾಮನನ್ನ ಮನಸ್ಸಿನಲ್ಲಿ ಸ್ಮರಿಸಿ ಪಂಚಮುಖಿ ಅವತಾರವನ್ನ ತಾಳುತ್ತಾನೆ. ಹಾಗೂ ತನ್ನ 5 ಮುಖಗಳಿಂದ ಪಾತಾಳದ 5 ದಿಕ್ಕಿನಲ್ಲಿದ್ದ 5 ದೀಪಗಳನ್ನು ಒಂದೇ ಸಲಕ್ಕೆ ಆರಿಸಿ ಅಹಿರಾವಣನನ್ನ ಸಂಹಾರ ಮಾಡುತ್ತಾನೆ. ನಂತರ ಬಂಧಿಸಿಟ್ಟಿದ್ದ ರಾಮ ಲಕ್ಷ್ಮಣರನ್ನ ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಯುದ್ಧ ಭೂಮಿಗೆ ಬರುತ್ತಾನೆ. ಆಂಜನೇಯನ ಪಂಚಮುಖಗಳ ಹೆಸರು ಹನುಮಂತ, ಗರುಡ, ವರಾಹ, ನರಸಿಂಹ ಮತ್ತು ಹಯಗ್ರೀವ. ಮೊದಲನೆಯದು ವಾನರ ರೂಪದ ಹನುಮಂತನ ಮುಖ. ಪೂರ್ವದ ಕಡೆ ಇದ್ದು ಸಾತ್ವಿಕತೆ, ಪವಿತ್ರತೆ ಹಾಗೂ ಸಂತೋಷವನ್ನ ಕೊಡುವುದು. ಎರಡನೇ ರೂಪ ನರಸಿಂಹನ ರೂಪ. ದಕ್ಷಿಣದ ಕಡೆ ಮುಖ ಮಾಡಿರುವ ನರಸಿಂಹನು ಭಕ್ತರ ಎಲ್ಲ ವಿಧದ ಭಯ, ಪಾಪಗಳು, ಆತ್ಮಗಳು ಮತ್ತು ದೆವ್ವಗಳ ಪರಿಣಾಮಗಳನ್ನು ತೆಗೆದುಹಾಕುತ್ತಾನೆ ಮತ್ತು ಅನುಗ್ರಹಿಸುತ್ತಾನೆ. ಮೂರನೆಯದು ಗರುಡನ ಮುಖ. ಇದು ಪಶ್ಚಿಮ ದಿಕ್ಕಿಗೆ ಇದ್ದು ಭಕ್ತರ ಎಲ್ಲ ವಿಧದ ಕಾಯಿಲೆಗಳು, ನಕಾರಾತ್ಮಕತೆಗಳು, ಮಾಟ, ಮಂತ್ರ, ವಿಷ ಮತ್ತು ಭಯವನ್ನ ತೆಗೆದುಹಾಕುತ್ತಾನೆ. ನಾಲ್ಕನೆಯದು ವರಾಹ ರೂಪವಾಗಿದೆ. ಇದು ಉತ್ತರ ದಿಕ್ಕಿನಲ್ಲಿದೆ. ಧನ, ಸಂಪತ್ತು, ಸುಖ, ಸಂತೋಷ, ನೆಮ್ಮದಿ ಕೊಡುವುದರ ಜೊತೆಗೆ ಗ್ರಹಗಳ ಬಾಧೆ ನಿವಾರಣೆ ಮಾಡುತ್ತಾನೆ. ಐದನೆಯದು ಹಯಗ್ರೀವ. ಇದು ಊರ್ಧ್ವಮುಖವಾಗಿದೆ, ಅಂದರೆ ಮೇಲ್ಮುಖವಾಗಿದ್ದು ಭಕ್ತರು ಜನರ ಅಭಿಮಾನವನ್ನು ಪಡೆಯುವಲ್ಲಿ ಭಕ್ತರ ಮಾತುಗಳು ಆ ಸಮಯಕ್ಕೆ ಸರಿಯಾಗಿ ಮಾರ್ಪಾಡಾಗುತ್ತದೆ. ಜ್ಞಾನ, ಉತ್ತಮ ಸ್ನೇಹಿತರು, ಬುದ್ಧಿವಂತಿಕೆ, ಒಳ್ಳೆಯ ಮಕ್ಕಳು ಹಾಗೂ ಸದ್ಗತಿಯನ್ನು ಕೊಡುತ್ತದೆ. ಹಾಗೆ ಈ ರೂಪವು ಎಲ್ಲ ಆಸೆಗಳನ್ನು ಬಹುಬೇಗ ಈಡೇರಿಸುತ್ತದೆ. ಪಂಚಮುಖಿ ಹನುಮಂತನ ವಿಗ್ರಹಗಳು ತುಂಬ ಅಪರೂಪ. ಪಂಚಮುಖಿ ಆಂಜನೇಯನನ್ನ ಪೂಜಿಸುವುದರಿಂದ ಅನೇಕ ತೊಂದರೆಗಳು ನಿವಾರಣೆಯಾಗುವುದು. ದುಷ್ಟ ಶಕ್ತಿಗಳು ಹತ್ತಿರವೂ ಸುಳಿಯುವುದಿಲ್ಲ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಹಿರಾವಣನನ್ನ ಸಂಹರಿಸಿ ರಾಮ ಲಕ್ಷ್ಮಣರನ್ನ ಬಂಧಮುಕ್ತಗೊಳಿಸಲು ಆಂಜನೇಯನು ಪಂಚಮುಖಿ ಅವತಾರ ತಾಳಿದ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.